ಈ ತರ ಕಳ್ಳಾಟ ನಡೀತು ನೋಡಿ. ಈಗ ನೀವು ಡಿಸ್ಪ್ಲೇ ಏನಾರು ಮಾಡಿದಾರ? ಇಂಗ್ಲೀಷ್ ಹಾಕಿದ್ರೆ ನಂಗೆ ಗೊತ್ತಾ ಯಾವ ತರ ಮೋಸ ಅಂತ? ನೀವು ಅವನಿಗೆ ಸಪೋರ್ಟ್ ಮಾಡೋದು ಯಾವ ತರ ನಮ್ಗೆ? ಆಗ ನಮ್ ರಕ್ಷಣೆಯಲ್ಲಿ ಆದ್ರೆ ರೈತನಿಗೆ ಎಲ್ಲರ ಕೆಲವು ನಾವು ತುಳಿಸ್ಕೊಳ್ಳೀವಿ ಸುಮ್ಗೆ ನಾನು ಬೆಳೆ
And shortfall after adjustment.
ಕೇಳೋ ಅಧಿಕಾರಿ ಎಲ್ರಿಗೂ ಅದ ಕಣ ಇಲ್ಲಿ ಕನ್ನಡ ಮಾತಾಡಿ ಅಂತ. ಅದಕ್ಕ ಯಾರಿಗಿಲ್ಲ ಇಲ್ಲಿ, ಎಲ್ರಿಗೂ ಅದ ಕನ್ನಡ ಮಾತಾಡ್ಬೇಕು ಅವ. ಇವ ಅಣ್ಣ ಕನ್ನಡ ಗೊತ್ತು, ಅವ ಇಂಗ್ಲಿಷ್ ಓದಿ ಹೇಳಿದ್ರ.
ಯಳಂದೂರು ಯಾನೇ ಚಿನ್ನ ಯಳಂದೂರ್ಲಿ ಕರ್ತವ್ಯ ಪ್ರಶ್ನೆ ಕನ್ನಡದಲ್ಲಿ ಮಾತಾಡದೇ ಇದ್ರೆ
ಕನ್ನಡ ಸಂಘಟನೆಗಳು ಬರ್ತಾರೆ ಏನೋ ನೀವು ಮಾತಾಡ್ಲಿಲ್ಲ ಅಂದ್ರೆ.
ಏ ಕರೆ ಕೊಡಕ್ ಬರ್ತಾರ ಏನ್ರು.
ಹ್ಮ್ ಕರಿಸೋ ಅವ್ರನ್ನು ಅದಕ್ಕೆ. ಮಲಯಾಳದಲ್ಲಿ ಮಾತಾಡ್ತಾರ, ಆದ್ರ ಹಿಂದಿಲಿ ಮಾತಾಡ್ತಾರ, ನಮ್ಗೆ ಅರ್ಥ ಆಗಲ್ಲ.
ಎಲ್ಲಾರು ದುಡ್ಡಿದೆ ನಾವು ಬಡ್ಡಿ ಕೊಟ್ರೆ ನೀವು ಸಂಬಳ ಡೆಪಾಸಿಟ್ ನಾವು ಬಡ್ಡಿ ಕೊಟ್ರೆ ರೈತರು ಕೊಟ್ರಿ.
ಅಣ್ಣ, ಈಗ ಏನ ಕೇಳಿ.
ಒಂದ್ ಕೆಜಿ ಅಕ್ಕಿಗೆ ಇನ್ನೂರ ಐವತ್ತು ರೂಪಾಯಿ ನೀವು ಕೊಡೋದು ಎಷ್ಟು? ನಲ್ವತ್ತು ರೂಪಾಯಿ ನೀವು ಕೊಡೋದು. ಸರ್ಕಾರ ಡೆಪಾಸಿಟ್ ಅನ್ನುವಂಥದ್ದು. ನಾವು ಸ- ಬಡ್ಡಿ ಕಟ್ರೆ ನೀವೆಲ್ಲ ಡೆಪಾಸಿಟ್ ಅನ್ನು ದುಡ್ಡು ಕೊಡೋದು. ಇದು ಯಾರು ಒಪ್ಕೊಂಡ್ರೆ ಸರ್? ಈಗ ನೀವು ಸರ್ ಪೊಲೀಸ್ನವ್ರಿಗೆ ನೀವು ಇದು ಒಪ್ಕೊಂಡ್ರೆ ಇವತ್ತು ಇವತ್ತು ಸೈನ್ ಹಾಕು ಅಂದ್ರೆ ಇದು ಯಾವ ಲೆಕ್ಕ ಸರ್ ಇದು? ಈ ತರ ಇದ್ರ ಆಗಲ್ ದರೋಡೆ ಮಾಡ್ತಾರಲ್ಲ ಇವತ್ತು ನೋಡೋ, ಸುಮ್ಮನೆ ದುಡ್ಡು ಕಟ್ಸ್ಕೊಂಡು ಇವತ್ತು ಸೈನ್ ಹಾಕು ಅಂದ್ರೆ ಹಾಕಕ್ಕಾಗ್ತ? ಆ ಇವತ್ತು ತಕೊಂಬಂದ್ರ ಸೈನ್ ಹಾಕು ಅಂತ ಇವ್ರು ಜೆರಾಕ್ಸ್ ಸುಮ್ಮನೆ ಆ ಹೆಂಗೆ ಸರ್ ಇದು ಹಾಕೋದು?
ಹೇಳಿರೋ ಮಾತಾ ರೆಕಾರ್ಡ್ ಕೊಡ್ತಾವ್ರ ಇವರು.
ಆ ಆ ಇದು ಯಾಗ ಇದು ಇವತ್ತು ಸೈನ್ ಹಾಕಿ ಬೋರ್ಡ್ ಹಾಕಿಲ್ಲ, ಹಾಕ್ಲಿ, ನಾವೇನ್ ಬೇಡ ಅಲ್ಲ. ಕಾನೂನು ಇವ್ರು ಈಗ ಏನ್ ಮಾಡ್ಯಾರ ಗೊತ್ತಾ? ಚಿನ್ನ ಮಡಿಕ ದುಡ್ಡು ಕಟ್ಸ್ಕೊಂಡ್ರ ಈಗ ಮಡಿಕೊಂಡು ಕೂತಾರೆ. ಏನು ಗೊತ್ತಾ, ನಾವು ನೀವು ಏ ಅವತ್ತು ದುಡ್ಡು ಕೊಡ್ಬೇಕಲ್ಲ, ಆ ದುಡ್ಡು ವಜಾ ಆಯ್ತು ಕಣ ಹೋಗಂದ್ಬಿಟ್ಟು ಮಡಿಕೊಂಡಿಲ್ಲ, ಹಂಗ್ ಮಡಿಕೊಂಡಿದ್ ಈಗ. ಯಾ ದುಡ್ಡು ಎಲ್ಲಿ ಕಟ್ಟಿದ್ರೆ ಸಾವ? ಅದೇ ಏಳು ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡು ಅದಕ್ಕೆ ಅರೆಸ್ಟ್ ಮಾಡಿ, ಈಗಲೇ ಹೋಗಲ್ಲ, ಅರೆಸ್ಟ್ ಮಾಡಿ ನಮ್ಮನ್ನ. ನೀವು ಸುಮ್ಮ ಮಧ್ಯೆ ಬರಬೇಡಿ ನೀವು. ಈಗ ಕಾನೂನು ಆಗ್ಬೇಕು ಸರ್. ಈಗ ಒಂದ್ ಮಾತು ಕೇಳಿ ಈಗ.
ಮ್ಯಾನೇಜರ್ ಜೊತೆಗ. ಹಾ.
ಯಾಕಂದ್ರೆ
ಸಾಂಬಾರ್ ಅಲ್ಲಿ ಅಲ್ಲಿ ಹೋಗೋಣ ರೀ, ಮುಂದೆ ಅಲ್ಲಿ ಹೋಗೋಣ, ಮುಂದೆ ಹೋಗೋಣ ರೀ.
ಇನ್ಯಾವ್ದ ಅವತ್ತು ಸಾವಿರಾರು ಜನ ಸೇರಿಸಿ ಈ ಬ್ಯಾಂಕ್ಗಳು ಹಿಂಗೆ ಆದ್ರೆ ನಾವು ನೆಕ್ಸ್ಟ್ ಚಿನ್ನನೂ ಮಡಗಲ್ಲ, ಹಂಗಾಗೋಯ್ತದೆ. ಏನೂ ಮಾಡೋ ರೈತರನ್ನ ಕಟ್ಟಾಗಿ ಹಾಳು ಮಾಡಕ್ ಮಾಡ್ತಾವ್ರೆ. ನಾವು M P M L A ಬುಟ್ಗಳು ಕಲ್ಬೇಕಾಗುತ್ತೆ. ಸಾವಿರಾರು ಟ್ರ್ಯಾಕ್ಟರ್ಗಳು ಬರ್ಬೇಕು, ಬೈಕ್ಗಳು ಬರ್ಬೇಕು, ಇಡೀ ಗುಂಡ್ಲುಪೇಟೆ ಪೂರ್ತಿ ರೋಡಲ್ಲಿ ನಿಂತಿರ್ಬೇಕು ಎಲ್ಲವ.
ಒಂದ್ ವಾರ ಆಗ್ಲಿ ನಮ್ಗೇನು, ಗಣೇಶ್ ಪ್ರಸಾದ್ ಬರ್ಲಿ, ಸುನೀಲ್ ಬೋಸು ಬರ್ಲಿ, ಎಲ್ಲ ಬರ್ಲಿ, ಆದ್ರೆ ಇವ್ರದ್ದು ಆಡಳಿತ ನಮ್ದು ಆಡಳಿತ. ಈಗ ನೀವು ಈಗಾಗಲೇ ಎಲ್ಲಾ ಊರುಗಳಿಗೂ ಹೋಗಿ ಇವತ್ತು ಹೆಚ್ಚಿಗೆ ಜನ ಕರ್ಕೊಂಡು ಹೆಚ್ಚಿಗೆ ಟ್ರ್ಯಾಕ್ಟರ್ಗಳು ಬೈಕ್ ಬರ್ಬೇಕು. ಇವತ್ತು ಇನ್ಸ್ಪೆಕ್ಟರ್ ಗಮನಕ್ಕೂ ಬಂದಿದೆ, ಕಂಪ್ಲೇಂಟು ಕೊಟ್ಟಿವಿ, ಆಯ್ತಾ? ಇನ್ನೂ ಸಿಕ್ ಸಿಕ್ಕದ ಕಡೆ ಕಪ್ಪು ಊಟ, ಸಿಕ್ ಸಿಕ್ಕದ ಕಡೆ ಕೋಳಿ ಮೊಟ್ಟೆ, ಟೊಮಾಟೊ ಹಣ್ಣು ಹೊಡೆಯವ್, ಹೌದಲ್ವಾ?
ಧಿಕ್ಕಾರ ಧಿಕ್ಕಾರ.
ಕೆನರಾ ಬ್ಯಾಂಕಿಗೆ, ಅಧಿಕಾರಿಗಳಿಗೆ,
ಧಿಕ್ಕಾರ. ಧಿಕ್ಕಾರ.
ಮಂಡಳಿಗೆ.
ಧಿಕ್ಕಾರ.